ವಿಚಾರನ ಈಗ ಕ್ಲಿಯರ್ ಆಗಿದೆಯಲ್ಲ, ಅದು ನೀವು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಪ್ರೋಸೆಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಲಿ ಸ್ಟೆಕ್ ಆಗುತ್ತೋ ಅಲ್ಲಿ ಯಾರು
ಹಳೆ ಸೈಟಿನ ವಿಚಾರವಾಗಿ ಪಕ್ಷಾತೀತವಾಗಿ ನಾನೊಂದು ಜನರೆಲ್ಲ ಕೇಳ್ಕೊಳ್ಳೋದು, ಬಡ ಜನಗಳಿಗೆ ಸಹಾಯ ಮಾಡೋಣ. ಇಲ್ಲಿ ರಾಜಕೀಯ ಮಾಡೋದು ಬೇಡ. ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, JDS ಆಗ್ಬೋದು, ಜನಗಳಿಗೆ ಕೊಟ್ಟು
ಏನು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ಪಾಪ ನಮ್ಮ ಸದಸ್ಯರುಗಳು? ಅವ್ರ ಮುಖಾಂತರದಲ್ಲಿ ಅಲ್ಲ, ನಿಮ್ಮ ಮುಖಾಂತರ. ಅಧ್ಯಕ್ಷ, ಒಂದ್ ನಿಮಿಷ ಮಾತಾಡೋಕೆ ಅವಕಾಶ. ಸದಸ್ಯರೇ, ಒಂದ್ ನಿಮಿಷ ಗಲಾಟೆ ಮಾಡಬೇಡಿ.
ಎಲ್ಲ ಸದಸ್ಯರು ಏನೋ ಕೂತ್ಕೊಂಡು ಅದನ್ನ ರಾಜಕೀಯ ಮಾಡೋಣ. ಈಗ ಆಗಿರೋ ಒಂದು
ಆ ವಿಚಾರದಲ್ಲಿ ಕಮಿಷನರ್ಗೆ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು
ನೋಡಪ್ಪ, ಇವರು ಒಂದು ನಿಮಿಷ ಆಯ್ತು, ಒಂದ್ ನಿಮಿಷ ಏನಪ್ಪ ಅವ್ರು ಮಾತಾಡ್ತಾ ಇದ್ದಾರೆ. ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷರು ಮಾತಾಡ, ಒಂದು ನಿಮಿಷ ಕುತ್ಕೊಬೇಕು ಸದಸ್ಯರು. ಮಾನ್ಯ ಮಾಜಿ ಅಧ್ಯಕ್ಷರು ಅವ್ರು ಮುಕ್ತ ಪೂರ್ಣ ಈಗ
ಅಧ್ಯಕ್ಷ, ಅಧ್ಯಕ್ಷ,
ನಮ್ಮ ಮಾಜಿ ಅಧ್ಯಕ್ಷರು ಮಾತಾಡ್ಬೇಕು.
ಅಧ್ಯಕ್ಷ,
ಆಚೆ ಹೋಗಿದ್ದೀವಿ ನಾವು, ಡೋರ್ ತೆಗ್ದಿಲ್ಲ.
ಸದಸ್ಯರೇ, ಸದಸ್ಯರೇ, ಹಿರಿಯ ಸದಸ್ಯರೇ, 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 ಒಂದ್ ನಿಮಿಷ, ಒಂದ್ ನಿಮಿಷ.
ಡೋರ್ ಮಾಡಿ ಬಡವ್ರಿಗೆ ಯಾವ್ದು ಅನುಕೂಲ ಆಗಿಲ್ಲ ನಮ್ಗೆ.
ಸದಸ್ಯರೇ, ಸದಸ್ಯರೇ, ಒಂದ್ ನಿಮಿಷ. ಅಧ್ಯಕ್ಷರೇ, ಆಗುತ್ತೆ. ಸುಮ್ಮನೆ ಮಾತಾಡೋದ್ರಲ್ಲಿ ಏನೋ ಅವಶ್ಯಕತೆ ಆದ ಮಾತುಗಳೇನು ಬೇಕಾಗಿಲ್ಲ.
ಈಗ ಮಾಜಿ ಅಧ್ಯಕ್ಷರು
ಈ ಸಬ್ಜೆಕ್ಟ್ ನ ಕ್ಲೋಸ್ ಮಾಡಿ. ಸೀನಿಯರ್ ಸದಸ್ಯರು ಹೇಳಿದ್ದಾರೆ, ಕ್ಲೋಸ್ ಮಾಡಿ.
ಅಧ್ಯಕ್ಷರೇ, ಈಗ ಒಂದು ಕ್ಲಾರಿಫಿಕೇಶನ್. ಈಗ ಮೇಡಮ್, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಈಗ
ಈಗ ಏನು ನಮ್ಮ ಸದಸ್ಯರುಗಳು ಇವತ್ತು ಏನ್ ಚರ್ಚೆ ಮಾಡ್ತಾ ಇದ್ರಿ, ಈಗ ಸದ್ಯದಲ್ಲಿ 2 ನಿಮಿಷ ಮುಂಚೆ ಈಗ ಇನ್ನ 1000 ಚಿಲ್ಲರೆ ಸೈಟ್ಸ್ ಇದೆ. ತಾವು ಎಲ್ಲಾ ಗಮನ ಎಲ್ಲ ಸದಸ್ಯರು
ಎಲ್ಲ ಹೋಗೋದು ಬೇಡ, ಅದಾಗಿದೆ.
ನಿಮ್ಮ ಸರ್ಕಾರ ಇದೆ, ನಿಮ್ಮ ಮಂತ್ರಿಗಳಿದ್ದಾರೆ, ನಿಮ್ಮ ಶಾಸಕರು, ದಯವಿಟ್ಟು ಮಾಡ್ಕೊಳ್ಳಿ. ದಯವಿಟ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ಜನಗಳಿಗೆ ಅನುಕೂಲ ಆಗುವಂತದ್ದು. ಯಾವುದೇ ಸದಸ್ಯರು ತೊಂದರೆ ಮಾಡಬೇಡಿ.
ಮಾಡಿರೋದು.
ವಿರೋಧ ಅಂತಲ್ಲ, ನೀವು ಮಾಡ್ತಾ ಇರೋ ತಪ್ಪಿದ ಸ್ಥಿತಿಯಲ್ಲಿ ನಿಮ್ಮ ಸರ್ಕಾರದ ಅನುಮಾನ ತಗೊಳ್ಳಿ.
ನಮ್ಮ ಸಂಸದರು ಮಾನ್ಯ ಮೊದಲು ಏನು ಮಂತ್ರಿಗಳಾಗಿದ್ದಾಗ ಏನು ನಿವೇಶನಗಳು ಕೊಟ್ಟಿದ್ದಾರೋ ಪ್ರತಿ ವಾರ್ಡ್ಗೂ ಕೊಟ್ಟಿದ್ದಾರೋ, ಪ್ರತಿ ಸಮುದಾಯ.
ನಿಂತ್ಕೊಳ್ತೀವಿ ಸರ್. ಇಲ್ಲಿ ಯಾವುದೇ ರಾಜಕೀಯ ಬೇಡ, ಇನ್ನೊಂದು ಬೇಡ. ಬಡವರಿಗೆ ಅನುಕೂಲ ಆಗ್ಬೇಕು, ಖಂಡಿತವಾಗ್ಲೂ ಕೂಡ ಆಗ್ಲಿ. ಏನೇ ಇರಲಿ ಸಮಸ್ಯೆ ನಾವು ವಿಶ್ವಾಸಕ್ಕೆ ತಗೋ. ಸದಸ್ಯರೇ, ಅಧ್ಯಕ್ಷ.
ಬಡವ್ರಿಗೆ.